ಓ ಬಂದ್ರಾ, ಬನ್ನಿ ಬನ್ನಿ. ಕನ್ನಡ ಇಂಡಸ್ಟ್ರಿಯಲ್ಲಿ ಶ್ರೀ ಮುರಳಿ ಅವರು ಸಾಕಷ್ಟು ಸಿನಿಮಾಗಳನ್ನು ಮಾಡಿದ್ದಾರೆ. ಆ್ಯಂಡ್ ಅವರು ಇತ್ತೀಚೆಗೆ ಒಳ್ಳೊಳ್ಳೆ ಸಿನಿಮಾಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಹಾಗಿದ್ರೆ ಶ್ರೀ ಮುರಳಿ ಅವರ ಎಲ್ಲ ಸಿನಿಮಾಗಳ ಬಜೆಟ್ ಮತ್ತು ಕಲೆಕ್ಷನ್ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನೋಡೋಣ. ಅದಕ್ಕೂ ಮುಂಚೆ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಗಂಟೆಯನ್ನು ಕೂಡ ಬಾರಿಸ್ಬಿಡಿ. ಯಾಕೆಂದರೆ ಇದೇ ತರಹದ ಮತ್ತಷ್ಟು ಡಿಸ್ಕಷನ್ ಜೊತೆಗೆ ಭೇಟಿಯಾಗ್ತಿರೋಣ. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಾನು ನಿಮ್ಮ ಕಡೆಯಿಂದ ಬಯಸೋದು ಒಂದು ಲೈಕ್ ಮಾತ್ರ, ಅದನ್ನು ಕೂಡ ಕೊಟ್ಟು ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಚಂದ್ರ ಚಕೋರಿ ಎರಡು ಸಾವಿರದ ಮೂರರಲ್ಲಿ ಬಂದ ಸಿನಿಮಾ. ಎರಡು ಕೋಟಿ ಬಜೆಟಲ್ಲಿ ರೆಡಿಯಾಗಿ ಎಂಟು ಕೋಟಿ ಕಲೆಕ್ಷನ್ ಮಾಡಿ ಸೂಪರ್ ಹಿಟ್ ಆಗಿತ್ತು. ಕಂಠಿ ಎರಡು ಸಾವಿರದ ನಾಲ್ಕರಲ್ಲಿ ಬಂದ ಸಿನಿಮಾ. ಎರಡು ಪಾಯಿಂಟ್ ಎಂಟು ಕೋಟಿ ಬಜೆಟಲ್ಲಿ ರೆಡಿಯಾಗಿ ಏಳು ಕೋಟಿ ಕಲೆಕ್ಷನ್ ಮಾಡಿ ಸೂಪರ್ ಹಿಟ್ ಆಗಿತ್ತು. ಯಶವಂತ್ ಎರಡು ಸಾವಿರದ ಐದರಲ್ಲಿ ಬಂದ ಸಿನಿಮಾ. ನಾಲ್ಕು ಕೋಟಿ ಬಜೆಟಲ್ಲಿ ರೆಡಿಯಾಗಿ ಕೇವಲ ಮೂರು ಪಾಯಿಂಟ್ ಎಂಟು ಕೋಟಿ ಕಲೆಕ್ಷನ್ ಮಾಡಿ ಫ್ಲಾಪ್ ಆಗಿತ್ತು. ಸಿದ್ದು ಎರಡು ಸಾವಿರದ ಐದರಲ್ಲಿ ಬಂದ ಸಿನಿಮಾ. ಆರು ಕೋಟಿ ಬಜೆಟಲ್ಲಿ ರೆಡಿಯಾಗಿ ಕೇವಲ ನಾಲ್ಕು ಕೋಟಿ ಕಲೆಕ್ಷನ್ ಮಾಡಿ ಫ್ಲಾಪ್ ಆಗಿತ್ತು. ಶಂಭು ಎರಡು ಸಾವಿರದ ಐದರಲ್ಲಿ ಬಂದ ಸಿನಿಮಾ. ಐದು ಕೋಟಿ ಬಜೆಟಲ್ಲಿ ರೆಡಿಯಾಗಿ ಏಳು ಕೋಟಿ ಕಲೆಕ್ಷನ್ ಮಾಡಿ ಆ್ಯಾವ್ರೇಜ್ ಆಗಿತ್ತು. ಗೋಪಿ ಎರಡು ಸಾವಿರದ ಆರರಲ್ಲಿ ಬಂದ ಸಿನಿಮಾ. ನಾಲ್ಕು ಕೋಟಿ ಬಜೆಟಲ್ಲಿ ರೆಡಿಯಾಗಿ ಕೇವಲ ಮೂರು ಕೋಟಿ ಕಲೆಕ್ಷನ್ ಮಾಡಿ ಫ್ಲಾಪ್ ಆಗಿತ್ತು. ಪ್ರೀತಿಗಾಗಿ ಎರಡು ಸಾವಿರದ ಏಳರಲ್ಲಿ ಬಂದ ಸಿನಿಮಾ. ಎರಡು ಪಾಯಿಂಟ್ ಐದು ಕೋಟಿ ಬಜೆಟಲ್ಲಿ ರೆಡಿಯಾಗಿ ಆರು ಕೋಟಿ ಕಲೆಕ್ಷನ್ ಮಾಡಿ ಹಿಟ್ ಆಗಿತ್ತು. ಮಿಂಚಿನ ಓಟ ಎರಡು ಸಾವಿರದ ಎಂಟರಲ್ಲಿ ಬಂದ ಸಿನಿಮಾ. ಆರು ಕೋಟಿ ಬಜೆಟಲ್ಲಿ ರೆಡಿಯಾಗಿ ಎಂಟು ಕೋಟಿ ಕಲೆಕ್ಷನ್ ಮಾಡಿ ಆ್ಯಾವ್ರೇಜ್ ಆಗಿತ್ತು. ಶಿವಮಣಿ ಎರಡು ಸಾವಿರದ ಒಂಬತ್ತರಲ್ಲಿ ಬಂದ ಸಿನಿಮಾ. ಎಂಟು ಕೋಟಿ ಬಜೆಟಲ್ಲಿ ರೆಡಿಯಾಗಿ ಐದು ಕೋಟಿ ಕಲೆಕ್ಷನ್ ಮಾಡಿ ಫ್ಲಾಪ್ ಆಗಿತ್ತು. ಯಜ್ಞ ಎರಡು ಸಾವಿರದ ಒಂಬತ್ತರಲ್ಲಿ ಬಂದ ಸಿನಿಮಾ. ಏಳು ಕೋಟಿ ಬಜೆಟಲ್ಲಿ ರೆಡಿಯಾಗಿ ಐದು ಪಾಯಿಂಟ್ ಮೂರು ಕೋಟಿ ಕಲೆಕ್ಷನ್ ಮಾಡಿ ಫ್ಲಾಪ್ ಆಗಿತ್ತು. ಸಿಹಿಗಾಳಿ ಎರಡು ಸಾವಿರದ ಹತ್ತರಲ್ಲಿ ಬಂದ ಸಿನಿಮಾ. ಎಂಟು ಕೋಟಿ ಬಜೆಟಲ್ಲಿ ರೆಡಿಯಾಗಿ ಕೇವಲ ಆರು ಕೋಟಿ ಕಲೆಕ್ಷನ್ ಮಾಡಿ ಫ್ಲಾಪ್ ಆಗಿತ್ತು. ಶ್ರೀ ಹರಿಕತೆ ಎರಡು ಸಾವಿರದ ಹತ್ತರಲ್ಲಿ ಬಂದ ಸಿನಿಮಾ. ಏಳು ಕೋಟಿ ಬಜೆಟಲ್ಲಿ ರೆಡಿಯಾಗಿ ಏಳು ಕೋಟಿ ಕಲೆಕ್ಷನ್ ಮಾಡಿ ಆ್ಯಾವ್ರೇಜ್ ಆಗಿತ್ತು. ಹರೇ ರಾಮ ಹರೇ ಕೃಷ್ಣ ಎರಡು ಸಾವಿರದ ಹತ್ತರಲ್ಲಿ ಬಂದ ಸಿನಿಮಾ. ಒಂಬತ್ತು ಕೋಟಿ ಬಜೆಟಲ್ಲಿ ರೆಡಿಯಾಗಿ ಕೇವಲ ಏಳು ಪಾಯಿಂಟ್ ಐದು ಕೋಟಿ ಕಲೆಕ್ಷನ್ ಮಾಡಿ ಫ್ಲಾಪ್ ಆಗಿತ್ತು. ಶ್ರೀ ಕ್ಷೇತ್ರ ಆದಿಚುಂಚನಗಿರಿ ಎರಡು ಸಾವಿರದ ಹನ್ನೆರಡರಲ್ಲಿ ಬಂದ ಸಿನಿಮಾ. ಎಂಟು ಕೋಟಿ ಬಜೆಟಲ್ಲಿ ರೆಡಿಯಾಗಿ ಕೇವಲ ಐದು ಕೋಟಿ ಕಲೆಕ್ಷನ್ ಮಾಡಿ ಫ್ಲಾಪ್ ಆಗಿತ್ತು. ಲೂಜ್ಗಳು ಎರಡು ಸಾವಿರದ ಹದಿಮೂರರಲ್ಲಿ ಬಂದ ಸಿನಿಮಾ. ಏಳು ಕೋಟಿ ಬಜೆಟಲ್ಲಿ ರೆಡಿಯಾಗಿ ಕೇವಲ ಆರು ಪಾಯಿಂಟ್ ಮೂರು ಕೋಟಿ ಕಲೆಕ್ಷನ್ ಮಾಡಿ ಫ್ಲಾಪ್ ಆಗಿತ್ತು. ಉಗ್ರಂ ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಂದ ಸಿನಿಮಾ. ನಾಲ್ಕು ಕೋಟಿ ಬಜೆಟಲ್ಲಿ ರೆಡಿಯಾಗಿ ಮೂವತ್ತು ಕೋಟಿ ಕಲೆಕ್ಷನ್ ಮಾಡಿ ಬ್ಲಾಕ್ ಬಸ್ಟರ್ ಆಗಿತ್ತು. ಮುರಾರಿ ಎರಡು ಸಾವಿರದ ಹದಿನೈದರಲ್ಲಿ ಬಂದ ಸಿನಿಮಾ ಐದು ಕೋಟಿ ಬಜೆಟಲ್ಲಿ ರೆಡಿಯಾಗಿ ಹನ್ನೆರಡು ಕೋಟಿ ಕಲೆಕ್ಷನ್ ಮಾಡಿ ಹಿಟ್ ಆಗಿತ್ತು. ರಥಾವರ ಎರಡು ಸಾವಿರದ ಹದಿನೈದರಲ್ಲಿ ಬಂದ ಸಿನಿಮಾ ಹನ್ನೊಂದು ಕೋಟಿ ಬಜೆಟಲ್ಲಿ ರೆಡಿಯಾಗಿ ಹದಿನೆಂಟು ಕೋಟಿ ಕಲೆಕ್ಷನ್ ಮಾಡಿ ಹಿಟ್ ಆಗಿತ್ತು. ಮಫ್ತಿ ಎರಡು ಸಾವಿರದ ಹದಿನೇಳರಲ್ಲಿ ಬಂದ ಸಿನಿಮಾ ಹದಿನಾರು ಕೋಟಿ ಬಜೆಟಲ್ಲಿ ರೆಡಿಯಾಗಿ ಅರವತ್ತೈದು ಕೋಟಿ ಕಲೆಕ್ಷನ್ ಮಾಡಿ ಬ್ಲಾಕ್ ಬಸ್ಟರ್ ಆಗಿತ್ತು. Bharate ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಂದ ಸಿನಿಮಾ ಹದಿನಾಲ್ಕು ಕೋಟಿ ಬಜೆಟಲ್ಲಿ ರೆಡಿಯಾಗಿ ಮೂವತ್ತು ಕೋಟಿ ಕಲೆಕ್ಷನ್ ಮಾಡಿ ಹಿಟ್ ಆಗಿತ್ತು. ಮದಗಜ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬಂದ ಸಿನಿಮಾ ಹತ್ತು ಕೋಟಿ ಬಜೆಟಲ್ಲಿ ರೆಡಿಯಾಗಿ ಇಪ್ಪತ್ತೈದು ಕೋಟಿ ಕಲೆಕ್ಷನ್ ಮಾಡಿ ಹಿಟ್ ಆಗಿತ್ತು. ಸೊ ಅವರ ಅಪ್ಕಮಿಂಗ್ ಸಿನಿಮಾ ಬಘೀರ. ಈ ಸಿನಿಮಾ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ರಿಲೀಸ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಅವರು ಟೋಟಲ್ ಆಗಿ ಇಪ್ಪತ್ತೊಂದು ಸಿನಿಮಾಗಳನ್ನು ಮಾಡಿದ್ದಾರೆ. ಅದರಲ್ಲಿ ಹಿಟ್ಟಾದ ಸಿನಿಮಾಗಳು ಐದು, ಬ್ಲಾಕ್ ಬಸ್ಟರ್ ಸಿನಿಮಾಗಳು ಎರಡು, ಸೂಪರ್ ಹಿಟ್ ಸಿನಿಮಾಗಳು ಎರಡು, ಆ್ಯಾವ್ರೇಜ್ ಸಿನಿಮಾಗಳು ಮೂರು, ಫ್ಲಾಪ್ ಸಿನಿಮಾಗಳು ಒಂಬತ್ತು. ಸೊ ಶ್ರೀಮುರಳಿಯವರ ಸಿನಿಮಾಗಳಲ್ಲಿ ನಿಮ್ಮ ಫೇವ್ರೆಟ್ ಸಿನಿಮಾ ಯಾವುದು ಅನ್ನೋದನ್ನು ಕೆಳಗಡೆ ಬರೆದು ತಿಳಿಸಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆಯಲ್ಲಿ ಸಿಗ್ತಾ ಇರೋಣ.